ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ ಜೈ ಬೋಲೋ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ ಜೈ ಭೀಮ್.
ನೂತನವಾಗಿ yalaburagi ಜೈ ಭೀಮ್ ಕ್ಷೇಮಾಭಿವೃದ್ಧಿ ಸಂಘ ಅಂತ ಸ್ಥಾಪನೆ ಮಾಡಿರೋದ್ರಿಂದ ನಮ್ಮೆಲ್ರಿಗೂ ಭಾರಿ ಸಂತೋಷ ಆಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಅಧ್ಯಕ್ಷರಾಗಿರುವಂಥ ಅರುಣ್ ಕುಮಾರ್ ವೈ ಎ, ಉಪಾಧ್ಯಕ್ಷರಾಗಿರುವಂಥ ನಮ್ಮ ಶಂಕರ್ ವೈ ಎ ಮತ್ತು ಕಾರ್ಯಾಧ್ಯಕ್ಷರಾಗಿರುವಂಥ ಇದೇ ಗ್ರಾಮದ ನಮ್ಮ why we Munikrishna ಅವರು ಒಂದು ಈ ಸಂಘವನ್ನು ಒಳ್ಳೆಯ ಉದ್ದೇಶದಿಂದ ಪ್ರಾರಂಭ ಮಾಡಿದ್ದಾರೆ. ಪಂಚಾಯತಿ ಸದಸ್ಯರಾಗಿರುವಂಥ ಲಕ್ಷ್ಮಣ್ಣವರು, ಕೃಷ್ಣಮೂರ್ತಿ ಅಣ್ಣವರು ಮತ್ತು ಈ ಗ್ರಾಮದ ಯುವಕರ ಮುಖಂಡರಾಗಿರುವಂಥ ನಮ್ಮ ಮೇಷ್ಟ್ರ ಅಮರೇಶ್ ಅವರು ಮತ್ತು ಹಳ್ಳಿ ಗ್ರಾಮದ ರಮೇಶ್ ಅಣ್ಣವರು, ಇಲ್ಲಿರುವಂಥ ಎಲ್ಲ ಯುವಕರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೀನಿ. ಈ ಕಾರ್ಯಕ್ರಮಕ್ಕೆ ನನಗೆ ಸ್ವಾಗತ ಕೋರಿದಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ.
ಗ್ರಾಮ ಗ್ರಾಮದಿಂದ, ಪ್ರತಿ ಗ್ರಾಮದಿಂದ ನಾವು ಸಂಘಟನೆಯನ್ನ, ಹೋರಾಟವನ್ನ ಮಾಡಬೇಕು. ಯಾವ ರೀತಿ ಇರ್ಬೇಕಂದ್ರೆ ಅದು ನ್ಯಾಯಯುತವಾಗಿರ್ಬೇಕು.
ಅನ್ಯಾಯನ ವಿರುದ್ಧವಾಗಿ ತನ್ನ ತಡೆ ಮಾಡಲಿಕ್ಕೆ ನಾವು ಸಂಘಟನೆ ಮಾಡ್ತೀವಿ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಏನ್ ಹೇಳಿದಾರೆ ಅಂದ್ರೆ, ಹೋರಾಟ ಮುಖಾಂತರ ಹೋರಾಟ ಮುಖಾಂತರ ಅದೇ ರೀತಿಯಲ್ಲಿ ಮಾಡ್ರಿ. ನಾವು ನಮ್ಮ ಬೆಂಬಲ ಯಾವಾಗೂ ಇರ್ತದ, ನಮ್ಮ ಸಾಥ ನಾವು ಯಾವಾಗೂ ಕೊಡ್ತೀವಿ.
ನಮ್ಮಂತವ್ರ ಗ್ರಾಮ ಪಂಚಾಯತ್ ಸದಸ್ಯರು ಇರ್ಬೋದು, ಒಬ್ಬ ಸಾಮಾನ್ಯ ಮನುಷ್ಯ ಮಾಡೋಂಥ ಕೆಲಸನ ಗ್ರಾಮ ಪಂಚಾಯತ್ ಸದಸ್ಯರೇ ಮಾಡೋಕ್ಕಾಗಲ್ಲ. ಅಧ್ಯಕ್ಷ ಇರ್ಬೋದು, ಎಲ್ಲ ರೀತಿ ಅವ್ರ ನೇತೃತ್ವದಲ್ಲಿ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಕೆಲಸ ಮಾಡ್ತಾರೆ ಅಂತೇಳಿ ಈ ನಾನು ಎರಡು ಮಾತು ಮಾತಾಡೋ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಅಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಹ್ಮ್ ಹಂಗೆ ನೋಡ್ದಾ.